ಬೆಂಗಳೂರಿನಲ್ಲಿ ನಡೆಯುತ್ತಿರುವ ಬೆಂಗಳೂರು ಕೌಶಲ್ಯ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತೈದು ಕೇವಲ ಉದ್ಯೋಗ ಮತ್ತು ತಂತ್ರಜ್ಞಾನದ ಹಬ್ಬವಾಗಿಲ್ಲ, ಬದಲಿಗೆ ಮಾನವೀಯತೆಯ ಸ್ಪರ್ಶ ನೀಡುವ ಆವಿಷ್ಕಾರಗಳ ಪ್ರದರ್ಶನಕ್ಕೂ ವೇದಿಕೆಯಾಗಿದೆ. ಇಲ್ಲಿನ ಪ್ರದರ್ಶನ ಮಳಿಗೆಯೊಂದರಲ್ಲಿ ವಿಶೇಷ ಚೇತನರ ಬದುಕಿಗೆ ಹೊಸ ರೆಕ್ಕೆ ನೀಡುವಂತಹ ಒಂದು ವಿಶಿಷ್ಟ ತ್ರಿಚಕ್ರ ವಾಹನ ಎಲ್ಲರ ಗಮನ ಸೆಳೆಯುತ್ತಿದೆ. ಇದು ಸಾಮಾನ್ಯ ತ್ರಿಚಕ್ರ ವಾಹನವಲ್ಲ, ಬದಲಿಗೆ ವಿಶೇಷ ಚೇತನರ ಆತ್ಮವಿಶ್ವಾಸ ಹೆಚ್ಚಿಸುವ ಒಂದು ಪುಷ್ಪಕ ವಿಮಾನ. ಕಾಲಿನ ಚಲನೆ ಇಲ್ಲದೆ ಪರಾವಲಂಬಿ ಜೀವನ ನಡೆಸುವವರಿಗೆ ಸ್ವಾತಂತ್ರ್ಯದ ರೆಕ್ಕೆ ಕಟ್ಟುವ ಈ ವಿಶಿಷ್ಟ ಬೈಕ್ ವೀಲ್ ಚೇರಿಗೆ ಸುಲಭವಾಗಿ ಅಳವಡಿಸಬಹುದಾದ ಬೈಕ್ ಮಾದರಿಯ ವಾಹನವಾಗಿದೆ. ಒಮ್ಮೆ ಚಾರ್ಜ್ ಮಾಡಿದರೆ ಬರೋಬ್ಬರಿ ಐವತ್ತು ಕಿಲೋಮೀಟರ್ ಸಲೀಸಾಗಿ ಸಂಚರಿಸಬಹುದು. ಹೆಚ್ಚುವರಿ ಬ್ಯಾಟರಿ ಇರುವುದರಿಂದ ದಾರಿಯಲ್ಲಿ ಚಾರ್ಜ್ ಖಾಲಿಯಾದರೂ ಚಿಂತೆ ಇಲ್ಲ. ಸುಲಭವಾಗಿ ಬ್ಯಾಟರಿ ಬದಲಾಯಿಸಿ ಪಯಣ ಮುಂದುವರಿಸಬಹುದು.
ಮನುಷ್ಯನಿಗೆ ಬಂದು ರೆಕ್ಕೆ ಇರೋದಿಲ್ಲ, ರೆಕ್ಕೆ ಎಲ್ಲ ಕಟ್ಟಾಗ್ಬಿಟ್ಟಿರುತ್ತೆ ಸರ್, ಓಕೆನಾ? ಮ- ಆಮೇಲೆ ಬಂದು ಮ ಚಿಕ್ಕ ಮ- ಮಗು ಇದ್ದಾಗ ರೆಕ್ಕೆ ಇರುತ್ತೆ, ಸ್ವಲ್ಪ ಬೆಳ್ದ್ಬಿಟ್ಮೇಲೆ ತಿರ್ಗಾ ರೆಕ್ಕೆ ಬಂದು ಯಾರಾದ್ರೂ ಕಟ್ ಮಾಡ್ತಾರೆ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಸರ್, ಅವ್ನ ರೆಕ್ಕೆ ಆಡೋಕ್ಕಾಗೋದಿಲ್ಲ. ಮೂರು ವರ್ಷ ಆಯಿತು, ನಾಲ್ಕು ವರ್ಷ ಆಯಿತು, ಮನೇಲೇ ಇರ್ತಾರೆ, ಬೆಡ್ ಮೇಲೆ ಮಲ್ಕೊಂಡ್ಬಿಡ್ತಾರೆ. ಅಂಥವ್ರಿಗೆ ಬಂದು ಮೈಂಡ್ ಬಂದು ಕಂಪ್ಲೀಟಾಗಿ ಬ್ಲ್ಯಾಂಕ್ ಆಗಿಬಿಡುತ್ತೆ ಸರ್. ಇನ್ನೊಂದು ಏನಂತಾರೆ, ನಮಗೆ ಈ ಥರ ಗಾಡಿ ಬಂದ್ಬಿಟ್ಮೇಲೆ ನಮಗೆ ಬಿ ಎಮ್ ಡಬ್ಲ್ಯೂನೂ ಇದೆ, ರಾಕೆಟು ಇದೆ ಸರ್.
ಈ ಗಾಡಿ ಓಡಿಸಿದಾಗ ರೆಕ್ಕೆ ಇಲ್ಲದವರಿಗೆ ರೆಕ್ಕೆ ಬಂದಂತಹ ಅನುಭವ ಆಗುತ್ತದೆ. ಇದು ಕೇವಲ ವಾಹನವಲ್ಲ, ಅವರ ಸ್ವಾಭಿಮಾನದ ಸಂಕೇತ. ಈ ಮಾತಿಗೆ ಜೀವಂತ ಸಾಕ್ಷಿ ಇದೇ ಕಂಪನಿಯ ಉದ್ಯೋಗಿ ಕಿರಣ್ ಕುಮಾರ್. ಅಪಘಾತದಲ್ಲಿ ಬೆನ್ನು ಮೂಳೆಗೆ ಪೆಟ್ಟಾಗಿ ನಡೆಯುವ ಶಕ್ತಿ ಕಳೆದುಕೊಂಡಿದ್ದಂತಹ ಕಿರಣ್ ಕುಮಾರ್ ಇಂದು ಈ ಬೈಕ್ನಿಂದಾಗಿ ಸ್ವಾವಲಂಬಿ ಜೀವನ ನಡೆಸುತ್ತಿದ್ದಾರೆ. ಈಗ ನಾನು ದಿನಕ್ಕೆ ಮೂವತ್ತು ಕಿಲೋಮೀಟರ್ವರೆಗೂ ಓಡಾಡುತ್ತೇನೆ. ಯಾವುದೇ ಕೆಲಸಕ್ಕೆ ಇನ್ನೊಬ್ಬರ ಸಹಾಯ ಬೇಕಿಲ್ಲ, ಒಬ್ಬನೇ ಧೈರ್ಯವಾಗಿ ಹೊರಗೆ ಹೋಗಿ ಬರುತ್ತೇನೆ ಎನ್ನುತ್ತಾರೆ ಕಿರಣ್.
ಸರ್, ಡಿಪೆಂಡ್ ಅಪಾನ್ ಆಗೋದೇ ಬೇಡ ಈ ಗಾಡಿ ಇದ್ರೆ.
ನೀವೆಲ್ಲರೂ ಹೋಗ್ಬೇಕು, ಬರ್ಬೇಕು ಅಂದ್ರೆ
ನಾರ್ಮಲಾಗಿ ನೀವು ನೋಡಿರ್ತೀರ ಸರ್, ಕೆಳಗಡೆ ಸ್ಟೇರ್ ಕೇಸಿಂದ ಬರಬೇಕಾದ್ರೆ ಸ್ಲೋಪ್ ಇತ್ತು. ಓಕೆ ಸರ್, ಯಾರು ಸುಮ್ಮನೆ ಇದು ಸೇಫ್ಟಿ ರೀಸನ್ಗೆ ಹಿಡ್ಕೊತಾರೆ, ನಾವೇ ಮುಂದೆ ಬಂದ್ಬಿಡ್ತೀವಿ. ನಾವು ಎಲ್ಲ ಕಡೆ ಇದನ್ನೇ ಟ್ರಾವೆಲ್ ಮಾಡ್ತೀವಿ ಸರ್.
ಸಣ್ಣ ಪುಟ್ಟ ಮನೆ ಸುತ್ತಮುತ್ತೆಲ್ಲ ಓಡಾಡ್ತಾ ಇರ್ಬೋದು.
ಸರ್, ನಾನು ಇಲ್ಲ, ನಾನು ಬಂದಿರೋದು ಬಂದು ಲಿಂಗರಾಜಪುರಮಿಂದ ಬಂದಿದ್ದೀನಿ ಸರ್.
ಓ, ನೇರವಾಗಿ ಅಲ್ಲಿಂದ ಬಂದಿದ್ದು
ಹಾಂ, ಏಳು ಎಂಟು ಕಿಲೋಮೀಟ್ರು ಇದು ಬಂದು ನಾವು ಐವತ್ತು ಕಿಲೋಮೀಟ್ರ್ ಓಡಿಸ್ತಿದ್ದೀನಿ.
ಇದು.
ಮದ್ರಾಸ್ ಐಐಟಿಯ ಆವಿಷ್ಕಾರವಾಗಿರುವ ಈ ಬೈಕ್ ಅತ್ಯಂತ ಕಡಿಮೆ ನಿರ್ವಹಣೆ ಹೊಂದಿದೆ. ಒಂದು ವೇಳೆ ಸಣ್ಣ ಪುಟ್ಟ ರಿಪೇರಿ ಬಂದರೂ ಯಾವುದೇ ಸಾಮಾನ್ಯ ಗ್ಯಾರೇಜ್ನಲ್ಲಿ ಸರಿಪಡಿಸಬಹುದು. ಇದರ ಬೆಲೆ ಕೇವಲ ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿ. ವಿಶೇಷ ಚೇತನರ ಬದುಕಿಗೆ ಹೊಸ ದಿಕ್ಕು ತೋರಿಸುತ್ತಿರುವ ಈ ಆವಿಷ್ಕಾರ ಬೆಂಗಳೂರು ಕೌಶಲ್ಯ ಶೃಂಗಸಭೆಯ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾಗಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.